ಸ್ನೇಹಿತರೆ ನಮಸ್ಕಾರ. ನೀವಿನ್ನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡುವಂಥ ಎಲ್ಲ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಬನ್ನಿ. ಭಾರತ ಮಾತ್ರ ಅಲ್ಲದೆ ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಉತ್ಸವ ಅಂದರೆ ಅದು ಕುಂಭಮೇಳ. ಜಗತ್ತಲ್ಲಿಯೇ ಅತೀ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಮಾವೇಶ ಕೂಡ ಇದೇ ಆಗಿದೆ. ಅತ್ಯಂತ ಆಶ್ಚರ್ಯಕರ ಸಂಗತಿ ಅಂತಂದರೆ ಈ ಉತ್ಸವ ಎನ್ನುವಂಥದ್ದು ಬಾಹ್ಯಾಕಾಶದಿಂದಲೂ ಕೂಡ ಗೋಚಾರ ಆಗ್ತದೆ. ಇನ್ನು ಈ ಕುಂಭಮೇಳದಲ್ಲಿ ನಾಲ್ಕು ರೀತಿಯಾದಂತಹ ಕುಂಭಮೇಳಗಳು ಬರ್ತವೆ. ಒಂದು ಕುಂಭಮೇಳ, ಇನ್ನೊಂದು ಅರ್ಧ ಕುಂಭಮೇಳ, ಮತ್ತೊಂದು ಮೂರನೇದಾಗಿ ಪೂರ್ಣ ಕುಂಭಮೇಳ ಮತ್ತು ನಾಲ್ಕನೇದಾಗಿ ಮಹಾಕುಂಭಮೇಳ ಎಂಬ ನಾಲ್ಕು ವಿಧಗಳಿವೆ. ಪ್ರಮುಖ ನದಿಗಳ ತಟ, ನದಿಗಳ ಸಂಗಮದಲ್ಲಿ ಈ ಕುಂಭಮೇಳ ಎನ್ನುವಂಥದ್ದು ನಡೀತದೆ. ಭಾರತದಲ್ಲಿ ಮುಖ್ಯವಾಗಿ ನಾಲ್ಕು ಸ್ಥಳಗಳಲ್ಲಿ ಕುಂಭಮೇಳವು ನಡೀತದೆ. ಅದು ಎಲ್ಲಿ ಅಂತ ನಾವು ನೋಡ್ತಾ ಹೋದರೆ ಗಂಗಾ, ಯಮುನಾ, ಗುಪ್ತಗಾಮಿನಿಯಾದ ಸರಸ್ವತಿಯ ನದಿಯ ಸಂಗಮ ಪ್ರಯಾಗ್ರಾಜ್ನಲ್ಲಿ, ಎರಡನೇದಾಗಿ ಗಂಗಾ ನದಿಯ ತಟವಾಗಿರ್ತಕ್ಕಂಥ ಹರಿದ್ವಾರದಲ್ಲಿ, ಮೂರನೇದಾಗಿ ಶಿಪ್ರಾ ನದಿಯ ತಟವಾಗಿರ್ತಕ್ಕಂಥ ಉಜ್ಜಯಿನಿಯಲ್ಲಿ ಮತ್ತು ನಾಲ್ಕನೇದಾಗಿ ಗೋದಾವರಿ ತಟ ಅಂತಂದ್ರೆ ನಾಸಿಕದಲ್ಲಿ ಕುಂಭಮೇಳ ಎನ್ನುವಂಥದ್ದು ನಡೆಯುವಂಥದ್ದು ವಾಡಿಕೆಯಾಗಿದೆ. ನಾವೆಲ್ಲರೂ ಐತಿಹಾಸಿಕ ಮತ್ತು ಅಭೂತಪೂರ್ವ ಮತ್ತು ಜೀವನದ ಪುಣ್ಯ ಕ್ಷಣವೊಂದಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. ಅಂತಹ ಐತಿಹಾಸಿಕ ಕ್ಷಣವೇ 144 ವರ್ಷಗಳಿಗೆ ಒಮ್ಮೆ ನಡೆಯುವ ಮಹಾಕುಂಭಮೇಳ. ಮಹಾಕುಂಭಮೇಳ 2025 ಜನವರಿ 13ರಿಂದ ಫೆಬ್ರವರಿ 26ರ ತನಕ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಮಹಾಕುಂಭಮೇಳ ಈ ಭವ್ಯ ಉತ್ಸವ ಭಾರತದ ಏಕತೆ ಮತ್ತು ಭಾರತದ ಆಧ್ಯಾತ್ಮಿಕ ಪರಂಪರೆಯನ್ನ ಜಗತ್ತಿಗೆ ಪರಿಚಯ ಎನ್ನುವಂಥದ್ದ ಮಾಡಲಿಕ್ಕಿದೆ. ಪ್ರಯಾಗವು ನಮ್ಮ ದೇಶದ ಪುಣ್ಯಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ಬ್ರಹ್ಮದೇವನು ತನ್ನ ಸೃಷ್ಟಿ ಕಾರ್ಯವನ್ನ ಆರಂಭಿಸಿದ ನಂತರ ಮೊದಲು ಯಜ್ಞ ಕಾರ್ಯವನ್ನು ಮಾಡಿದ್ದು ಇದೇ ಪ್ರಯಾಗ್ರಾಜ್ನಲ್ಲಿ ಅಂತ ಹೇಳಿ ಹೇಳಲಾಗ್ತದೆ. ಅದೇ ಕಾರಣಕ್ಕಾಗಿ ಈ ಕ್ಷೇತ್ರಕ್ಕೆ ಪ್ರಯಾಗ ಎಂಬ ಹೆಸರು ಬಂದಿದೆಯಂತೆ.
ಈ ಜಾಗದ ಮತ್ತೊಂದು ವಿಶೇಷ ಎಂದರೆ ಗಂಗಾ, ಯಮುನಾ, ಗುಪ್ತಗಾಮಿನಿಯಾದ ಸರಸ್ವತಿ ನದಿಗಳ ಪವಿತ್ರ ಸಂಗಮ ಕ್ಷೇತ್ರ ಈ ಜಾಗವೇ ಈಗ ನಡೆಯುವ ಕುಂಭಮೇಳದ ಕೇಂದ್ರ ಬಿಂದು. ಈ ಮಹಾಕುಂಭಮೇಳವು ನಮ್ಮ ಪುರಾಣಗಳಲ್ಲಿ ಆಳವಾದ ಬೇರುಗಳನ್ನ ಹೊಂದಿದ್ದು, ಆಸ್ತಿಕ ಮಹಾಶಯರು ತಮ್ಮ ಪಾಪಗಳಿಗೆ ಕ್ಷಮೆಯಾಚಿಸಲು ಹಾಗೂ ಮೋಕ್ಷವನ್ನ ಸಂಪಾದಿಸಲು ಇದೊಂದು ಸುವರ್ಣವಾಗಿರ್ತಕ್ಕಂಥ ಒಂದು ಅವಕಾಶ ಅಂತ ಹೇಳಿ ಪರಿಗಣಿಸ್ತಾರೆ. ಇನ್ನು ಕುಂಭಮೇಳ ಅಂದ್ರೆ ಏನು, ಎಷ್ಟು ರೀತಿಯ ಕುಂಭಮೇಳಗಳು ನಡೀತವೆ ಮತ್ತು ಅದರ ಆಚರಣೆಗಳು ಹೇಗೆ, ಅದರಲ್ಲಿ ಸ್ನಾನ ಮಾಡಿದ್ರೆ ಪವಿತ್ರವಾಗಿರ್ತಕ್ಕಂತಹ ಶಾಹಿ ಸ್ನಾನ ಎನ್ನುವಂಥದ್ದನ್ನು ಮಾಡಬೇಕು ಅಂತ ಹೇಳ್ತಾರೆ. ಆ ಶಾಹಿ ಸ್ನಾನಗಳು ಯಾವ್ಯಾವ ದಿವಸಗಳಲ್ಲಾಗ್ತದೆ, ಅದೆಲ್ಲ ವಿಚಾರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದ.